YouTube, YouTube, YouTube. ಪ್ರತಿ ವಿಡಿಯೋನು ಪ್ರತಿ ಸಲಿನೂ ಎರಡೆರಡು ಸಲ ಮಾಡಬೇಕು. ಒಂದ್ಸಲ ಇನ್ಸ್ಟಾಗ್ರಾಮ್ಗೆ, ಒಂದ್ಸಲ ಯೂಟ್ಯೂಬ್ಗೆ. It's okay, I am doing the video in Chikkarasinakere. Chikkarasinakere is famous for Basavappa. ಕನ್ನಡದಲ್ಲೇ ಮಾತಾಡಬೇಕು, ನಂಗೆ ಇಂಗ್ಲೀಷ್ ಅಷ್ಟಾಗಿ ಬರಲ್ಲ. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, welcome to my YouTube channel handsome Kannadiga. ಸ್ನೇಹಿತರೆ, ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಚಿಕ್ಕರಸಿನಕೆರೆಯಲ್ಲಿದ್ದೀನಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು. ಸ್ನೇಹಿತರೆ, ಈ ಸ್ಥಳ ಏನಿದೆ ಆ ಸ್ಥಳ ಕಾವೇರಿ ಬ್ಯಾಕ್ ವಾಟರ್, ಬ್ಯಾಕ್ ವಾಟರ್ ಅನ್ನೋದಕ್ಕಿಂತ ಡ್ರಾಪ್ ವಾಟರ್ ಅಂತಾರೆ. ಅಂದರೆ ನಾಲ್ಕೈದು ಕಾವೇರಿ ಲೈನ್ಗಳು ಬಂದು ಸೇರಿ ಇಷ್ಟು ದೊಡ್ಡದಾಗಿ ಹರಿಯುತ್ತೆ ಅಂತ ಹರಿಯೋ ಕಾರಣಕ್ಕೆ ದೇವಸ್ಥಾನ ಆದಿಚುಂಚನಗಿರಿ ಮಠ ಟ್ರಸ್ಟ್ಗೆ ಅಧೀನದಲ್ಲಿದೆ. ನೆಕ್ಸ್ಟ್ ತುಂಬ ವಿಶೇಷವಾಗಿ ಏನಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಅದನ್ನೆಲ್ಲ ಬಸಪ್ಪಗಳ, ಹಿಂದಿನ ಬಸಪ್ಪಗಳ ಸ್ಮರಣಾರ್ಥವಾಗಿ ಕಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನು ಅಂದರೆ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ, ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತೆ. ಮಧ್ಯಾಹ್ನದ ಊಟ ಅಥವಾ ಮಧ್ಯಾಹ್ನ ಮತ್ತು ಬೆಳಗ್ಗೆ ಊಟ. ದೇವ್ರನ್ನ ಆದಷ್ಟು ಬೇಗ ತೋರಿಸ್ಬೇಕು, ಲ್ಯಾಗ್ ಮಾಡೋದು ಬೇಡ, ಬನ್ನಿ ದೇವ್ರ ನೋಡ್ಕೊಂಡ್ಬಿಡೋಣ. ಇಲ್ಲಿ ಇನ್ನೊಂದು ಫೇಮಸ್ ಅಂದರೆ ಬಸವಪ್ಪನೇ. ಬಸವಪ್ಪ ಏನಂದರೆ
ರಟ್ಟಿಲೆ ಕೂತಿರುತ್ತಾನೆ.
ಏನಂತ ಕೇಳಿರ್ತೀರಾ, ದೇವ್ರನ್ನ ಕೇಳ್ಕೊಂಡು ಪಾದನ ಕೇಳಿದ್ರೆ ಬಸವಪ್ಪ ಎಡಗೈ ಇಕ್ಕಿದ್ರೆ ಆ ಕೆಲಸ ಆಗಲ್ಲ ಅಂತ, ಬಲಗೈ ಇಕ್ಕಿದ್ರೆ ಆ ಕೆಲಸ ಆಗುತ್ತೆ ಅಂತ. ಆಮೇಲೆ ಅದೊಂದು ಪದ್ಧತಿ ಇದೆ. ಇನ್ನೊಂದು ಪದ್ಧತಿ ಏನಂದ್ರೆ ದಾಟುತ್ತೆ ಬಸವಪ್ಪ, ನೀವು ಮಲ್ಕೊಂಡ್ರೆ ನಿಮ್ಮ ಮೇಲೆ ದಾಟಿ ಹೋದ್ರೆ ಆ ಕೆಲಸ ಆಗುತ್ತೆ ಅಂತ. ಈಗ ಎಕ್ಸಾಂಪಲ್ ಏನೋ ಒಂದು ಮನೆ ಕಟ್ತೀರಾ, ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರಾ, ನಿಮ್ಮನ್ನ ದಾಟಿ ಹೋದ್ರೆ ನೀವು ಕಟ್ತೀರಾ, ಎಸ್ you are succeed ಅಂತ. ಅಕಸ್ಮಾತ್ ಅದು ದಾಟ್ಲಿಲ್ಲ ಅಂದರೆ ಯಾವುದೋ ಒಂದು ಗಂಡಾಂತರ ಇದೆ ಅಥವಾ ಏನೋ ಇದೆ, you are not succeed in that way ಅಂತ. ಆ ರೀತಿ ಬಸವಪ್ಪ ಮುನ್ಸೂಚನೆ ಕೊಟ್ಟು ನಿಮ್ಮನ್ನ ಅನುಗ್ರಹಿಸ್ತಾನೆ, ಕಾಪಾಡ್ತಾನೆ ಅನ್ನೋ ವಾಡಿಕೆ ಮತ್ತು ಪ್ರತೀತಿ ಇಲ್ಲಿದೆ. ಇಲ್ಲಿ ಕಾಣಿಸ್ತಿದ್ಯಲ್ಲ ನಿಮ್ಗೆ, ಇಲ್ಲಿ ಕಾಣಿಸ್ತಿಲ್ವಾ? ಝೂಮು ಹಾಕೋಕ್ಕಾಗಲ್ಲ, ಹಿಂಗೆ ನೀವೇ ನೋಡ್ಕೊಬಿಡಿ. ಇದು ಚನ್ನಪ್ಪಾಜಿ ಸ್ವಾಮಿ ಸನ್ನಿಧಿ ಅಂತ. ಇನ್ನೊಂದು ಸ್ವಲ್ಪ ಹತ್ರಕ್ಕೆ ಹೋಗ್ಲಾ? ಇದು ಈ ಕಾಲಭೈರವೇಶ್ವರ ಅವರ ತಮ್ಮ ಅಥವಾ ಅಲ್ಲಿ ಅದು ನಾನ್ ವೆಜ್ ದೇವರು, ಇದು ವೆಜ್ ದೇವರು ಅನ್ನೋ ಥರ ವಾಡಿಕೆ. ಬಸವಪ್ಪ ಬಸವಪ್ಪ ಅಂತಿದ್ನಲ್ಲ, ಇದೇ ಬಸವಪ್ಪ. ಇದು ಈ ದೇವಸ್ಥಾನಕ್ಕೆ 5ನೇ ಬಸವಪ್ಪ. ಹಾಗಿದ್ರೆ ಇಮ್ಯಾಜಿನ್ ಮಾಡಿ ಈ ದೇವಸ್ಥಾನ ಎಷ್ಟು ಹಳೆಯದು ಅಂತ. ಬನ್ನಿ ಬಸವಪ್ಪನ ತೋರಿಸ್ತೀನಿ ಫ್ರಂಟಿಂದ. ದೇವ್ರಿಗೆ ಹರಕೆ ಹೊತ್ಕೊಂಡು ದೇವ್ರಿಗೆ ಪಿನ್ ಮಾಡಿರ್ತಾರೆ ಇಲ್ಲಿ ಹಣೆಗೆ. ಒಂದು ಪಿನ್ನದಲ್ಲಿ ದುಡ್ಡನ್ನ ಅವ್ರು ಎಷ್ಟು ಅನ್ಕೊಂಡಿರ್ತಾರೆ, 500, 1000 ಎಷ್ಟಾದ್ರೂ ಅನ್ಕೊಂಡಿರ್ಬೋದು.
ಅದನ್ನ ದೇವ್ರಿಗೆ ಪಿನ್ ಮಾಡಿರ್ತಾರೆ. ಅದು ಯಾವತ್ತೋ ಒಂದು ದಿನ ಜಾತ್ರೆಲೋ ಮೆರವಣಿಗೆಲೋ ಅದನ್ನ ತೆಗೆದು ದೇವ್ರಿಗೆ ಚಿನ್ನದ್ದೋ ಅಥವಾ ಬೆಳ್ಳಿದೋ ಕಿರೀಟನೋ ಅಥವಾ ಖಡ್ಗನೋ ಕಾಲಿಗೆ ಏನಾದ್ರೂ ಮಾಡಿಸೋದಾಗಿರ್ಬೋದು, ಆ ಥರ ಮಾಡ್ತಾರೆ. ಇನ್ನೊಂದು ವಿಚಾರ ಏನಂದ್ರೆ ಸ್ನೇಹಿತರೆ, ಬಸವಪ್ಪ ಎಷ್ಟು ಸ್ಟ್ರಾಂಗ್ ಇದ್ದಾನೆ ಅಂದ್ರೆ, ಯಾವುದೋ ಒಬ್ಬ ರೈತ ಬಸವಪ್ಪ ಓಡಾಡುವಾಗ ಆ ತಲೆ ಕಟ್ಟಿದ್ದು 500 ರೂಪಾಯಿ ಪಿನ್ ಬಿದೋಗಿತ್ತು. ಪಿನ್ನಲ್ಲಿ ತಲೆ ಕಟ್ಟಿರ್ತಾರಲ್ಲ 500 ರೂಪಾಯಿ, ಅದು ಕೆಳಗಡೆ ಬಿದೋಗಿತ್ತು. ಒಬ್ಬ ರೈತಂಗೆ ಅದು ಸಿಕ್ತಂತೆ. ಸಿಕ್ಕಿದಾಗ ಏನ್ ಮಾಡ್ತಾನೆ, ಅವ್ನಿಗೆ ಗೊತ್ತಾಗಿಲ್ಲ ಬಸವಪ್ಪಂದೆ ಅಂತ, ಅವ್ನಿಗೆ ಹೆಂಗ್ ಗೊತ್ತಾಗುತ್ತೆ? ಆ ರೈತ ಏನ್ ಮಾಡ್ತಾನೆ, ಅದನ್ನ ಬಳಸ್ಕೊಬಿಡ್ತಾನೆ. ಅದು ಗೊತ್ತೂ ಆಗಿಲ್ಲ, ಯಾರಿಗೂ ಗೊತ್ತಾಗಿಲ್ಲ. ಬಸವಪ್ಪ ಏನಾಯ್ತು, ಊಟ ಬಿಟ್ಬಿಡುತ್ತಂತೆ. ಊಟ ಬಿಟ್ಟು ಡೈಲಿ ಹೋಗೋದಂತೆ, ಅವ್ನ ಮನೆ ಮುಂದೆ ಕೆಟ್ಕೊಳ್ಳೋದಂತೆ. ಮೇವು ಹಾಕಿದ್ರೆ ತಿನ್ನಲ್ಲ, ಏನ್ ಹಾಕಿದ್ರು ತಿಂತಾ ಇರ್ಲಿಲ್ವಂತೆ. ಆಗ ಜನ ಎಲ್ಲ ಕನ್ಫ್ಯೂಸ್ ಆಗ್ಬಿಟ್ರು, ಏನಪ್ಪ ಏನಾಯ್ತು ಅಂತ. ಕೂರ್ಸಿ ಅವನ್ನ 2 ದಿನ 3 ದಿನ ಹಿಂದೆ ಆಗಿದ್ದೆಲ್ಲ ಹೇಳು ಸ್ಟೋರಿ, ಏನಾಯ್ತು, ಏನಾರು ಆಯ್ತಾ ಅಣ್ಣ, ಹಿಂಗೆ ಹಿಂಗೆ ನನಗೆ 500 ರೂಪಾಯಿ ಸಿಕ್ತು ಅಂತ ಆ ರೈತ ಏನ್ ಮಾಡ್ದಂತೆ ಒಪ್ಕೊಂಡಂತೆ. ಆ 500 ರೂಪಾಯಿ ಬಸವಪ್ಪನಂತೆ. ಅದು ಯಾರ ಹತ್ರ ಲಿಸ್ಟ್ ಇತ್ತಂದ್ರೆ, ಬಸವಪ್ಪನ ನೋಡ್ಕೋತಾರಲ್ಲ ಅವರು ಬರ್ದಿಕ್ಕೋತಾರೆ, ಎಷ್ಟೆಷ್ಟು ದುಡ್ಡಿದೆ, ಇವತ್ತಿಂದ ಎಷ್ಟು ದುಡ್ಡಿದೆ, ಅವತ್ತಿಂದ ಎಷ್ಟು ದುಡ್ಡಿದೆ ಅಂತ. ಅದ್ರಲ್ಲಿ 500 ರೂಪಾಯಿ ಕಮ್ಮಿ ಇತ್ತಂತೆ. ಆಗ ರೈತ ತಪ್ಪು ಕಾಣಿಕೆ ಕೊಟ್ಟು, ದೇವರೇ ತಪ್ಪಾಯ್ತು ಅಂತ ಆ 500 ರೂಪಾಯಿನ ಮತ್ತೆ ಹಾಕಿ ತಪ್ಪು ಕಾಣಿಕೆ ಸೇರಿಸಿ ಹಾಕಿದ್ರಂತೆ. ಅವಾಗ ಬಸವಪ್ಪ ಮತ್ತೆ ಹೋಗಿ ಆಹಾರ ಸ್ವೀಕರಿಸ್ತಂತೆ ಅಥವಾ ಸೇವಿಸ್ತಂತೆ. ವಾವ್ ಅಲ್ವಾ? ಎಷ್ಟೊಂದು ವಿಚಾರ ಇದೇ ಥರ ನನ್ಗೆ ಖುಷಿ ಕೊಡುತ್ತೆ. ಅದರಲ್ಲಿ ಇದು ಒಂದು. ಕೆಲವೊಬ್ರಿಗೆ ಕೆಲವೊಂದ್ಸಲಿ ನಾನು ಅವ್ರ ದೇವರೇ ಇಲ್ಲ ಅನ್ನುವಾಗ ನಾನು ಬಸವಪ್ಪನ ಉದಾಹರಣೆ ಎಷ್ಟೋ ಸಲ ಕೊಡ್ತೀನಿ. ದೇವರೇ ಇಲ್ಲ, ಹೌದು, ಒಬ್ಬ ಯಾರೋ ಕಳ್ತನ ಮಾಡಿರೋದ್ನ ಅಥವಾ ಮುಂದೆ ಆಗೋದ್ನ ಹೆಂಗೆ ಬಸವಪ್ಪ ಪ್ರಿಡಿಕ್ಟ್ ಮಾಡುತ್ತೆ? ನಿಜ ತಾನೇ? ಆ ಕನ್ಫ್ಯೂಸ್ ನನಗೆ ಬಹಳ ದಿನದಿಂದ ಇದೆ. ಹೆಂಗೆ ದೇವ್ರಿಲ್ಲ, ಹೌದು, ಎಲ್ಲ ಸೈನ್ಸ್ ನಡೆಯುತ್ತೆ, ದೇವ್ರಿಲ್ಲ ಅಂದ್ ಇವಾಗ ಎಕ್ಸಾಂಪಲ್ ನೀವೇ ಯೋಚನೆ ಮಾಡಿ 2 ನಿಮಿಷ ಬೇಕಿದ್ರೆ, ದೇವರೇ ಇಲ್ಲ ಅನ್ನೋದು ಸತ್ಯನೇ ಆದ್ರೆ ಬಸವಪ್ಪಂಗೆ ಎಲ್ಲೋ ಬಿದ್ದಿರೋ ಚಿನ್ನ ಹೆಂಗ್ ಗೊತ್ತಾಗುತ್ತೆ? ಇಲ್ಲಿ ಬಂದು ದೇವ್ರೇ ನನ್ನ ಚಿನ್ನ ಕಳೆದೋಗೈತೆ, ನನ್ನ ಮಾಂಗಲ್ಯ ಸರ ಕಳೆದೋಗೈತೆ, ಅಥವಾ ನನ್ನ ಒಂದು ಚೈನ್ ಕಳೆದೋಗೈತೆ, ಹುಡ್ಕೊಡಪ್ಪ ಅಂತ ಹರಕೆ ಕಟ್ಟಿದ್ರೆ ಬಸವಪ್ಪ ಇಂತಿಷ್ಟು ದುಡ್ಡು ಅಂತ ಬಸವಪ್ಪಂಗೆ ಹರಕೆ ಹೊತ್ಕೊಂಡ್ರೆ ಬಸವಪ್ಪನೇ ಹೋಗಿ ಎಲ್ಲಿ ಬಿದ್ದೈತೆ, ಊರಿಂದ ಊರು ಹೊರ್ಗಡೆ ಆದ್ರೆ ಕಷ್ಟ ಆಗುತ್ತೆ, ಊರಲ್ಲೇ ಆದ್ರೆ ಎಲ್ಲಿ ಬಿದ್ದೈತೆ ಅಂತ ಬಸವಪ್ಪ ಹೋಗಿ ಅಲ್ಲಿ ನಿಲ್ಲುತ್ತಂತೆ. ಅಲ್ಲಿ ನಿಲ್ತು ಆ ಪ್ರದೇಶದಲ್ಲಿ ಹುಡುಕಿದ್ರೆ ಚೈನ್ ಸಿಗುತ್ತಂತೆ. ವಾವ್ ಅಲ್ವಾ? ನಾನಲ್ಲ, ಇಡೀ ಪ್ರಪಂಚದಲ್ಲಿ ಯಾರಿಗ್ ಗೊತ್ತಾದ್ರೂ ಆಶ್ಚರ್ಯ ಆಗಿರ್ಬೋದು. ನನ್ನ ಪ್ರಕಾರ ಈ ವಿಚಾರ ಏನಾದ್ರೂ ನ್ಯಾಷನಲ್ ಲೆವೆಲ್ಗೆ ತಲುಪಿದ್ರೆ ವರ್ಲ್ಡ್ ಫೇಮಸ್ ಆಗ್ಬೋದು. ಆ ವರ್ಲ್ಡ್ ಏನದು ವರ್ಲ್ಡ್ ಹೆರಿಟೇಜ್ ಸೆಂಟ್ರಲ್ಲಿ ಇದು ಒಂದು ದಾಖಲೆ ಆಗ್ಬೋದು ನನ್ನ ಪ್ರಕಾರ. ವಾವ್, ಈ ಥರ ಥಿಂಗ್ಸು ದೇವ್ರು ಇದ್ದಾನೆ ಅನ್ನೋದನ್ನ ಬಿಲೀವ್ ಮಾಡಬೇಕು, ನೀನು ಬಿಲೀವ್ ಮಾಡು ಅಂತ ನನ್ನ ಮನಸ್ಸಿಗೆ ಹೇಳಿಸುತ್ತೆ. ನಿಂಗೆ ಗೊತ್ತಿಲ್ಲ, ಎಲ್ರಿಗೂ ಒಳ್ಳೇದು ಮಾಡಲಿ. ನೋಡಿ ಯಾರೋ ಪಾದ ಕೇಳ್ತಿದ್ದಾರೆ, ಬನ್ನಿ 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 ಬನ್ನಿ, ತೋರಿಸ್ತೀನಿ ಇವಾಗ. ಹಾಂ.
ಕಾಣಿಸ್ತಿದೆ ಅಲ್ವಾ? ಈಗ ನೋಡಿ, ಅವ್ರ ಮನ್ಸಲ್ಲಿ ಏನೋ ಕೋರಿಕೆ ಇಟ್ಟು ಕೇಳಿದ್ರು. ಎಡಗೈ ಮತ್ತೆ ಬಲಗೈ ಎರಡು ಇಕ್ಕಿ, ಒಳ್ಳೇದಾದ್ರೆ ಬಲಗೈ, ಕೆಟ್ಟದಾದ್ರೆ ಎಡಗೈ. ಎಷ್ಟು ಎಷ್ಟು ಅಮೇಝಿಂಗ್ ಅಲ್ವಾ? ಎಂಥ ಕಾಲ ಬಂದಿದೆ ಅಂದರೆ ಮನುಷ್ಯನ ನಂಬಲ್ಲ, ಮಿಷಿನ್ಗಳನ್ನ ನಂಬಿರೋ ಅಂಥ ಕಾಲದಲ್ಲಿ ಇನ್ನೂ ನಾವು ಪ್ರಾಣಿಗಳನ್ನ ಪ್ರೀತಿಸಿ, ನಂಬಿಸಿ, ಗೌರವಿಸ್ತಿದ್ದೀವಿ ಅಂದರೆ ಮನಸ್ಸಿಂದ ನಾವು ಎಷ್ಟು ಒಳ್ಳೆಯವ್ರು ಇರ್ಬೋದು, ಮನಸ್ಸಿಂದ ನಾವು ಎಷ್ಟು ಎತ್ತರದಲ್ಲಿರ್ಬೋದು. ನಾವು ಅಂತ ಇರ್ತೀವಲ್ಲ ಒಂದೊಂದ್ಸಲಿ, ನಮ್ಮ ಹತ್ರ ಆ ರೋಬೋಟ್ ಇಲ್ಲ, ನಮ್ಮ ಹತ್ರ ಈ ಮಿಷಿನ್ಸ್ ಇಲ್ಲ, ನಮ್ಮ ಹತ್ರ ಅದಿಲ್ಲ ಅಂತ. ನೀವು ಇದೊಂದು ಜೀವಕ್ಕೆ ಯಾವುದಾದ್ರೂ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಮಿಷಿನ್ನ ಹೊಂದಾಣಿಕೆ ಮಾಡೋಕ್ಕೆ ಸಾಧ್ಯ ಇದೆಯಾ? ನೋ ವೇ, ನೋ ವೇ. ನನ್ನ ಪ್ರಕಾರ ಇದು ಕನ್ನಡಿಗರ ಶಕ್ತಿ, ಹಿಂದೂ ಧರ್ಮದ ಶಕ್ತಿ, ಸನಾತನಿಗಳ ಶಕ್ತಿ. ಏನು ಹೇಳಬೇಕು? ಸರ್ವೋ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೇದಾಗಲಿ. ಇನ್ನೊಂದ್ಸಲಿ ದೇವಸ್ಥಾನ ದೇವ್ರನ್ನ ತೋರಿಸ್ತೀನಿ, ಕೈ ಮುಕ್ಕೊಳ್ಳಿ. ದೇವ್ರು ತೋರಿಸೇ ಇಲ್ಲ ನಾನು ಯೂಟ್ಯೂಬ್ ಬ್ಲಾಗಲ್ಲಿ. ಶ್ರೀ ಕಾಲಭೈರೇಶ್ವರ ಸ್ವಾಮಿ, ಕಾಲಭೈರವ. ಎಲ್ರಿಗೂ ಒಳ್ಳೇದು ಮಾಡು ಕಾಲಭೈರವ. ಓಂ ನಮಃ ಶಿವಾಯ. Thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ, ನೋಡಿರೋರಿಗೆ, ಬೇರೆಯವ್ರಿಗೂ ಸಜೆಸ್ಟ್ ಮಾಡಿ. ನಿಮ್ಮೊಂದು ಸಬ್ಸ್ಕ್ರಿಪ್ಷನಿಂದ ನನಗೆ ತುಂಬ ಖುಷಿ ಆಗುತ್ತೆ, ತುಂಬ ಹೆಲ್ಪು ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೋ ಜನ ಸುಖಿನೋ ಭವಂತು. ಜೈ ಭಾರತಾಂಬೆ. ಬಾಯ್.